ನಮ್ಮ ಮಹಿಳೆಯರಿಗೆ ಒಂದಿನ ಸಾಕಾಗಲ್ಲ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಪ್ರತಿದಿನನೂ ನಮಗೆ ಮಹಿಳಾ ದಿನಾಚರಣೆನೇ. ಬರೀ ಒಂದೇ ದಿನ ಯಾಕೆ ಆಚರಣೆ ಮಾಡೋದು? ದಿನಾನೂ ಆಚರಣೆ ಮಾಡೋಣ, ಖುಷಿ ಖುಷಿಯಾಗಿರೋಣ. ನಮ್ಗೆ ಒಂದಿನ ಎಲ್ಲ ಸಾಕಾಗಲ್ಲ, ಸಾಕಾಗಲ್ಲ ನಮಗೆ. ನಾವು ಬೇರೆ ಬೇರೆ ಕಾರಣಕ್ಕೆಲ್ಲ ಹಿಂಗೆ ಸೇರ್ತಾನೆ ಇರ್ತೀವಿ. ಅದರಲ್ಲಿ ಒಂದು ಇವತ್ತಷ್ಟೇ ಸೆಲೆಬ್ರೇಷನ್, ಮಹಿಳಾ ದಿನಾಚರಣೆ ಫುಲ್ ಇರಬೇಕು. ಆಗಿದ್ರೆ ಮಾತ್ರ ಆ್ಯಕ್ಟಿವ್ ಆಗಿರೋಕ್ಕೆ ಸಾಧ್ಯ. ನಮಗೆ ಮಹಿಳಾ ದಿನಾಚರಣೆ ಅಂತ ಒಂದು ಕಲ್ಪನೆ ಬಂದಿದ್ದು. ಈಗೆಲ್ಲ ಮದರ್ಸ್ ಡೇ, ಫ್ರೆಂಡ್ಸ್ ಡೇ ಇವೆಲ್ಲ ಒಂದು ಪಾಶ್ಚಿಮಾತ್ಯ ದೇಶದಿಂದ ಬಂದಿರತಕ್ಕಂಥದ್ದು. ಯುರೋಪ್ ಆಗಿರ್ಬೋದು, ಅಮೇರಿಕಾದಲ್ಲಿ ಆಗಿರ್ಬೋದು, ಆ ಥರ. ಮಹಿಳಾ ದಿನಾಚರಣೆಯಲ್ಲಿ ನಾವು ಅದನ್ನು ಫಸ್ಟ್ ನೆನೆಸ್ಕೋಬೇಕಾಗುತ್ತೆ ಅಂದರೆ, 19ನೇ ಶತಮಾನದಲ್ಲಿ ಯುರೋಪಲ್ಲಿ ಮತ್ತು ಅಮೇರಿಕಾದಲ್ಲೆಲ್ಲ ಹೆಣ್ಮಕ್ಳಿಗೆ ವೋಟ್ ಹಾಕೋಕ್ಕೆ ಕೂಡ ಅಧಿಕಾರ ಇರಲಿಲ್ಲ. ಆಮೇಲೆ ಕೂಲಿ ಕಾರ್ಮಿಕರಿಗೆ ಕರೆಕ್ಟಾಗಿರ್ತಕ್ಕಂಥ ಟೈಮ್ ಇರಲಿಲ್ಲ. ಅವರೆಲ್ಲರೂ ಅವಾಗ ಮಹಿಳೆಯರೆಲ್ಲ ಹೊರಗಡೆ ಬಂದು ಹೋರಾಟ ಮಾಡಿ ಕೂಲಿ ಟೈಮನ್ನು 8 ತಾಸು ಮಾಡಬೇಕು, ಮತ್ತು ಗರ್ಭಿಣಿ ಮಹಿಳೆಯರಿಗೆ ಹೆರಿಗೆ ಭತ್ಯೆ ಕೊಡಬೇಕು. ಯಾಕಂದರೆ ಅವರು ಮಗು ಆದಮೇಲೂ ಕೂಡ ಕೆಲಸಕ್ಕೆ ಬರ್ತಾಯಿದ್ರು ಆ ಕಾಲದಲ್ಲಿ, 19ನೇ ಶತಮಾನದಲ್ಲಿ. ಆ ಥರ ಇದ್ದಾಗ ಓಟ್ ಹಾಕೋ ಅಧಿಕಾರ ಇರಲಿಲ್ಲ ಹೆಣ್ಮಕ್ಳಿಗೆ. ಇದೆಲ್ಲ ಇದ್ದಾಗ ಅಲ್ಲಿರ್ತಕ್ಕಂಥ ಮಹಿಳೆಯರೆಲ್ಲ ಸೇರಿಕೊಂಡು ಇದೇ ಥರ ಸಂಘಗಳು ಮಾಡಿಕೊಂಡು ಹೋರಾಟ ಮಾಡ್ಕೊತ ಒಂದು ದಿನ ನಮಗೆ ಮಹಿಳೆಯರಿಗೆ ಒಂದು ದಿನವನ್ನು ಗುರುತಿಸೋಣ ಅಂತೇಳಿ ಮಾರ್ಚ್ 6ನೇ ತಾರೀಕು, 8ನೇ ತಾರೀಕನ್ನು ಅವರು ಗುರುತಿಸಿದರು. ಹಾಗಾಗಿ ಅವತ್ತಿಂದನೂ ಮಹಿಳಾ ದಿನಾಚರಣೆ ನಡೀತಾನೆ ಇದೆ. ಯಾಕೆ ನಾನು ನಿಮಗೆ ಹೇಳ್ತೀನಿ ಅಂದರೆ, ಮಹಿಳೆಯರ ಬಗ್ಗೆ ನಮಗೆ ಗೊತ್ತಿರಬೇಕು. ಯಾರು ಕೇಳಿದ್ರೆ ಮಹಿಳಾ ದಿನಾಚರಣೆ ಯಾಕೆ ಮಾಡ್ತೀರ ಅಂದರೆ, ಬರ್ತೀವಿ, ಕೂತ್ಕೊತೀವಿ, ಒಂದಿಷ್ಟು ಆಟ ಆಡ್ತೀವಿ, ಹಾಡಿರ್ತೀವಿ, ಹೋಗ್ತೀವಿ ಅಂದರೆ ಮಹಿಳಾ ದಿನಾಚರಣೆ ಅರ್ಥಪೂರ್ಣವಾಗಿರೋದಿಲ್ಲ. ಅವ್ರು ಯಾಕೆ ಹೋರಾಟ ಮಾಡಿದ್ರು, ನಮಗೋಸ್ಕರ ಏನು ಹೋರಾಟ ಮಾಡಿದ್ರು, ಇದೆಲ್ಲ ನಮ್ಗೆ ಗೊತ್ತಿರಬೇಕಲ್ಲ. ಎಷ್ಟು ಜನ ಮಹಿಳೆಯರು ಬೀದಿಗೆ ಬಂದರು. ಎಷ್ಟೋ ಜನ ಏನಾಗ್ಬಿಡ್ತಾರೆ, ಇವರೆಲ್ಲ ಸ್ತ್ರೀವಾದಿಗಳು ಅಂದ್ಬಿಡ್ತಾರೆ. ಸ್ತ್ರೀವಾದಿಗಳೆಲ್ಲ ನಾವು ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೆ, ನಮ್ಮ ಹಕ್ಕನ್ನು ಚಲಾವಣೆ ಮಾಡ್ಕೊಳ್ಳೋಕ್ಕೆ ನಾವು ಹೋರಾಟ ಮಾಡಿದ್ದಿರ್ತಕ್ಕಂಥದ್ದು. ನಾವು ಪಾಶ್ಚಿಮಾತ್ಯ ದೇಶವನ್ನು ಬಿಟ್ಬಿಟ್ಟು ನಾವು ಮಾತಾಡೋದಾದರೆ, ನಮ್ಮ ಮಹಿಳೆಯರಲ್ಲಿ, ಅದು ಕರ್ನಾಟಕದಲ್ಲಿ ನನಗೆ ಭಾಳ ಇಷ್ಟ ಆಗಿರ್ತಕ್ಕಂಥದ್ದಂದರೆ, ತನ್ನ ವ್ಯಕ್ತಿ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಬಂದಿರ್ತಕ್ಕಂಥದ್ದಂದರೆ ಅಕ್ಕ ಮಹಾದೇವಿ.
ನಾವೀಗ ಒಂದು ಫ್ರಾಕ್ ಹಾಕಕ್ಕೆ ಹೆದರ್ತೀವಿ. ನಾವು 21ನೇ ಶತಮಾನದಲ್ಲಿದ್ದೀವಿ. ಯಾರಾದರೂ ಒಬ್ಬ ದೊಡ್ಡ ರೇಪ್ ಕೇಸ್ ಎಲ್ಲ ಆದರೆ ಆ ರೇಪ್ ಆಗಿರೋದ್ರ ಬಗ್ಗೆ, ಆ ಹೆಣ್ಮಕ್ಳ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಆ ಹುಡುಗಿ ತುಂಡು ಹುಡುಗಿ ಹಾಕ್ಕೊಂಡಿದ್ಲು, ಅದಕ್ಕೆ ಅಟ್ರಾಕ್ಷನ್ನಿಂದ ಅವಳ ಮೇಲೆ ರೇಪ್ ಮಾಡಿದ್ರು ಅಂತ. ಆದರೆ ಆ ಕಾಲದಲ್ಲಿ 12ನೇ ಶತಮಾನದಲ್ಲಿ ಗಂಡನನ್ನು ವಿರೋಧಿಸಿ ಮದುವೆ ಆಗುತ್ತೆ ಅವಳಿಗೆ, ಅವಳಿಗೆ ವಲ್ಲದ ಗಂಡ ಆತ, ಮದುವೆ ಮಾಡಿಕೊಡ್ತಾರೆ, ಸಿಂಹಾಸನ ಸಿಗುತ್ತೆ. ಅಂದರೆ ಪಟ್ಟರಾಣಿ ಆಗ್ಬೋದಾಗಿತ್ತು, ರಾಜನಿಗೆ ಮದುವೆ ಮಾಡಿಕೊಡ್ತಾರೆ. ನನಗೆ ಸಿಂಹಾಸನ ಬೇಡ, ಒಡವೆ ಬೇಡ, ವಸ್ತ್ರ ಬೇಡ, ಗಂಡ ಬೇಡ, ನನಗೆ ಸಾವಿಲ್ಲದ ಗಂಡ ಬೇಕು ಅಂತಾಳೆ. ಸಾವಿಲ್ಲದ ಗಂಡ ಯಾರು? ಮಲ್ಲಿಕಾರ್ಜುನ. ನಾನು ಆತನ್ನೇ ಗಂಡ ಅಂತ ಪೂಜೆ ಮಾಡ್ತೀನಿ ಅಂತಾಳೆ. ಅದರ ನಂತರ ನಿಮಗೆ ಮೀರಾಬಾಯಿ ಬರೋದು ಕೃಷ್ಣನ ಆರಾಧನೆ ಮಾಡೋಕ್ಕೆ. ಆದರೆ ಪೌರಾಣಿಕವಾಗಿ ರಾಧಾ ಇದ್ದಾಳೆ. ಕೆಲವು ಕಡೆ ಹೇಳ್ತಾರೆ ರಾಧಾ ಮದುವೆ ಆಗಿತ್ತು ಅಂತ ಹೇಳ್ತಾರೆ, ಕೆಲವು ಕಡೆ ಹೇಳ್ತಾರೆ ಆಕೆ ಪ್ರೇಯಸಿಯಾಗಿ ಉಳ್ಕೊಂಡು ಅಂತ. ಆ ವಿವರಣೆಗೆಲ್ಲ ಹೋಗೋದು ಬೇಡ. ಭಕ್ತಿ ಚಳವಳಿ ಮೂಲಕ ಹಾಗೆ ತಮಿಳ್ನಾಡಲ್ಲಿ ಆಂಡಾಳ್ ಬರ್ತಾಳೆ. ಅವರೆಲ್ಲ ಹೆಣ್ಮಕ್ಳು ಭಕ್ತಿ ಚಳವಳಿ ಮೇಲೆ ಮೂಲಕ ಹೋರಾಟ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಎಷ್ಟೋ ಮಾಸ್ತಿಗಲ್ಗಳನ್ನ ನೀವು ಸುತ್ತಮುತ್ತ ನೋಡ್ಬೋದು. ಮಾಸ್ತಿಗಲ್ಲಂದರೆ ಗಂಡ ಸತ್ತೋದ್ರೆ ಆ ಗಂಡನ ಚಿತಿ ಜೊತೆ ಮಹಿಳೆಯನ್ನು ಸತ್ತು ಹೋಗ್ತಾಳೆ. ಸತಿ ಸಹಗಮನ ಪದ್ಧತಿ, ಸತಿ ಕಲ್ಲುಗಳು ಸಿಗ್ತವೆ. ವೀರಗಲ್ಲುಗಳು, ಮಹಿಳೆ ವೀರಗಲ್ಲುಗಳು ಸಿಗೋದು ಭಾಳ ಅಪರೂಪ. ಒಂದು ನಾಯಿ ಹೋರಾಟ ಮಾಡಿ ಹಂದಿನೋ ಮುಳ್ಳು ಹಂದಿನೋ ಅಥವಾ ಕಾಡು ಹಂದಿನ ಓಡಿಸಿದ್ರೆ ಕೂಡ ಆ ನಾಯಿ ಸತ್ತೋಗಿದ್ರೆ ಅದಕ್ಕೆ ವೀರಗಲ್ಲು ಹಾಕ್ತಾರೆ, ನಾಯಿದೇ ವೀರಗಲ್ಲು ಹಾಕ್ತಾರೆ. ಆದರೆ ಮಹಿಳೆ ಎಷ್ಟೋ ಕತೆಗಳಲ್ಲಿ, ನಮ್ಮ ಜಾನಪದ ಕತೆಗಳಲ್ಲಿ ಕೆರೆಗೆ ಹಾರ ಆಗಿರ್ತಕ್ಕಂಥ ಹೆಣ್ಮಗಳ ಬಗ್ಗೆ ಭಾಗೀರಥಿದು ಎಲ್ಲಿಂದ ನಮಗೆ ವೀರಗಲ್ಲು ಸಿಗಲ್ಲ.
ಭಾಗೀರಥಿ.
ಹಾಗೆ ಇಲ್ಲೇ ನಮ್ಮ ಹಂಪಿಯಲ್ಲಿರ್ತಕ್ಕಂಥ ಬಿಷ್ಟಪ್ಪಯ್ಯನ ಗೋಪುರ ಬೀಳ್ತಾ ಇದ್ದಾಗ ಬಿಷ್ಟಪ್ಪಯ್ಯ ತನ್ನ ಹೆಂಡತಿಯನ್ನೇ ಬಲಿ ಕೊಡ್ತಾನೆ ಅಂತ ಹೇಳ್ತಾರೆ. ಅದಕ್ಕೂ ಒಂದು ವೀರಗಲ್ಲು ನಮಗೆ ಸಿಗಲ್ಲ. ಸಾಹಿತ್ಯದಲ್ಲಿ ಎಲ್ಲ ಅಂದರೆ ಹೋರಾಟ, ನಾವು ಹೆಣ್ಮಕ್ಳು ಹುಟ್ಟಿದಾಗಿಂದ ಹೋರಾಟನೇ. ಕೆಲವು ಕಡೆ ಎಲ್ಲ ಈಗ ಭ್ರೂಣ ಹತ್ಯೆ ಆಗುತ್ತೆ ಅಂತೇಳಿ ಅದನ್ನು ಟೆಸ್ಟ್ ಮಾಡೋಕ್ಕೆ ಕೂಡ ಬಿಡೋದಿಲ್ಲ. ಅಂದರೆ ಹೊಟ್ಟೆ ತಾಯಿ ಗರ್ಭದಲ್ಲಿ ಇದ್ದಾಗಲೇ ಹೆಣ್ಮಗು ಅಂತ ಗೊತ್ತಾದಾಗಿಂದ ಹೋರಾಟ ನಮ್ಮದು ಬದುಕು ಸ್ಟಾರ್ಟ್ ಆಗುತ್ತೆ.
ಶುರುವಾಗಿತ್ತು.
ಆ ಬದುಕಲ್ಲಿ ಒಂದೊಂದ್ಸತಿ ನಾವು ಈಗ ಬಂದಮೇಲೆ, ಹೊರಗೆ ಬಂದಮೇಲೆ, ಬೆಳೆದ ಮೇಲೆ, ಈ ಎಲ್ಲ ಸಮಸ್ಯೆಗಳನ್ನ ದಾಟಿ ಬಂದ ಮೇಲೂ ಕೂಡ ನಮಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋದು ಹೇಗೆ ಅನ್ನೋದೊಂದು ಸಮಸ್ಯೆ ಆಗುತ್ತೆ. ಅದು ಮನೋ ಅಥವಾ ಹಳೆ ಸನಾತನದಲ್ಲಿ ಹೇಳ್ತಾರೆ, ಹುಟ್ಟಿದಾಗ ತಂದೆ ಆಶ್ರಯದಲ್ಲಿ, ಬೆಳೀತಾ ಇದ್ದಾಗ ಗಂಡನ ಆಶ್ರಯದಲ್ಲಿ, ವೃದ್ಧಾಪ್ಯದಲ್ಲಿ ಮಗನ ಆಶ್ರಯದಲ್ಲಿ ಅಂತಂದರೆ ಬರೀ ನೀವು ಬೇರೆಯವರ ಆಶ್ರಯದಲ್ಲೇ ಇರಬೇಕಾಗುತ್ತೆ.
ಮುಪ್ಪಿನ ಕಾಲದಲ್ಲಿ. ಅದೇ ಅದೇ.
ಅದನ್ನು ಬಿಟ್ಟು ನಾವು ಯಾವಾಗ ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಅಸ್ತಿತ್ವವನ್ನು ಯಾವಾಗ ಪರಿಚಯ ಮಾಡ್ಕೋಬೇಕು? ನಾವು ದೊಡ್ಡದಾಗೇನು ನಾವು ಕ್ರಾಂತಿ ಮಾಡ್ತಾ ಇಲ್ಲ ಇಲ್ಲಿ. ನಾವೇನು MP Prakash ಸಮಾಜಮುಖಿ ಟ್ರಸ್ಟ್ ಅಂತ ಮಾಡಿ ಹೆಣ್ಮಕ್ಳಿಗೆ ಒಂದಿಷ್ಟು ಕೈ ಕೆಲಸವನ್ನು ಕಲಿಸ್ಕೊಡ್ತಾ ಇರೋದು ನಮ್ಮದು ದೊಡ್ಡ ಇತಿಹಾಸ ಏನಲ್ಲ, ಆದರೆ ಒಂದು ಮೂಮೆಂಟ್ ಬರಬೇಕು ಅಂದರೆ ಒಂದು ದೊಡ್ಡ ಕಲ್ಲನ್ನು ಸ್ವಲ್ಪನಾದರೂ ಅಲುಗಾಡಿಸಿದ್ರೆ ತನ್ನಟಿ ತಾನೇ ಉರುಳೋಗುತ್ತೆ. ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತಾ ಇರೋದ್ರಿಂದ ಆ ಕಲ್ಲನ್ನು ಸ್ವಲ್ಪ ಉರುಳಿಸ್ಬೋದು. ಆ ಮೂಮೆಂಟ್ ಬರುತ್ತಲ್ಲ, ನೆಕ್ಸ್ಟ್ ಜನ್ರೇಷನಲ್ಲಿ ಆ ಮೂಮೆಂಟ್ ಒಂದು ದೊಡ್ಡ ಕ್ರಾಂತಿಯನ್ನು ಸೃಷ್ಟಿ ಮಾಡ್ಬೋದು. ನಾವು ಒಬ್ಬರ ಕೈಯಿಂದ ಏನೋ ಆಗದೆ ಇರೋದನ್ನು ಎಲ್ಲರೂ ಸೇರಿ ಮಾಡ್ಬೋದು. ಹಂಗಾಗಿ ಮಹಿಳಾ ದಿನಾಚರಣೆ ಒಂದಿನಕ್ಕಾಗಿ ಅಲ್ಲ, ಮಹಿಳೆಯರು ಎಲ್ಲರೂ ಸೇರಿಕೊಂಡು ಈ ಒಂದಿಷ್ಟು ಕಾನ್ಸೆಪ್ಟ್ಗಳು ಏನೇನು ನಮ್ಮ ಹಿಂದಿನವ್ರು ಏನು ಮಾಡಿ ಹೋದ್ರು, ನಮಗಾಗಿ ಮಹಿಳೆಯರಿಗಾಗಿ ಏನು ಹೋರಾಟಗಳನ್ನ ಮಾಡಿ ಹೋದರು, ಅವನ್ನೆಲ್ಲ ನಾವು ತಿಳ್ಕೊಬೇಕಾಗ್ತದೆ. ಅದರಲ್ಲೂ ನಾವು ರಾಜಕೀಯ ಅಂತ ನೋಡಿದಾಗ ನಮಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಬರ್ತಾರೆ, ಈ ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ. ಬೆಳವಡಿ ಮಲ್ಲಮ್ಮ ಶಿವಾಜಿ ಮಹಾರಾಜನ್ನೇ ಸೋಲಿಸ್ತಾರೆ. ಇಲ್ಲಿ ರಾಣಿ ಅಬ್ಬಕ್ಕ, ಪೆಪ್ಪರ್ ಕ್ವೀನ್ ಅಂತ ಕರಿತೀವಿ, ಮೆಣಸಿನ ರಾಣಿ. ಅವಳು ಪೋರ್ಚುಗಲ್ನವ್ರು ಬಂದರೆ ಅಲ್ಲಿಂದ ಅವಳು ಓಡಿಸ್ತಾಳೆ, ಅವಳು ಆ ಪ್ರದೇಶಕ್ಕೆ ಬರೋಕ್ಕೆ ಬಿಡಲ್ಲ. ಗೇರ್ಸೊಪ್ಪೆ ಅಂತೇಳಿ ಅವರು ಒಂದು ಜೈನರ ಕುಟುಂಬದ ಹೆಣ್ಮಗಳು ರಾಣಿ, ಮದುವೆ ಆಗೋದಿಲ್ಲ ಅವಳು. ಬಂದಿರತಕ್ಕಂಥ ಪೋರ್ಚ್ ಅವ್ರನ್ನ, ಅದು ಅವರ ಫಿರಂಗಿ, ಅವರ ಆಗಲೇ ಅವರೆಲ್ಲ ಹೊಸ ಹೊಸ ಆಯುಧಗಳು ತಂದು ದೋಣಿಗಳಲ್ಲಿ ಬಂದು ಅಟ್ಯಾಕ್ ಮಾಡಿದ್ರೆ, ಅವಳು ಸಣ್ಣ ರಾಜ್ಯ ಆದರೂ ಕೂಡ ರಾಣಿ ಅಬ್ಬಕ್ಕ ಅದನ್ನು ಉಳಿಸ್ಕೊತಾಳೆ. ಆ ಥರ ಅಲ್ಲಿ ಕೂಡ ಕರಾವಳಿಯಲ್ಲಿ ಕೂಡ ಭಾಳ ಹೆಣ್ಮಕ್ಳು ಹೆಸರುಗಳು ಬರ್ತವೆ. ರುದ್ರಮ್ಮ ದೇವಿ ಅಂತ ಬರ್ತೈತಿ, ರಾಣಿ ಅಬ್ಬಕ್ಕ ಬರ್ತಾರೆ, ಚೋಟರು ಬರ್ತಾರೆ. ಅಲ್ಲೆಲ್ಲ ಸಣ್ಣ ಸಣ್ಣ ರಾಜ್ಯಗಳು, ನಮ್ದು ಹೆಂಗೆ ಇಲ್ಲಿ ಹರಪನಹಳ್ಳಿ ಪಾಳೆಗಾರ ಅಂತ ಹೇಳ್ತೀವಿ, ಹಾಗೆ ಅಲ್ಲಿ ಸಣ್ಣ ಸಣ್ಣ ಪ್ರದೇಶಗಳಲ್ಲಿ ಹೆಣ್ಮಕ್ಳು ತಮಗಾಗಿನೇ ಹೋರಾಟ ಮಾಡಿರ್ತಕ್ಕಂಥದ್ದು, ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು. ನಿಮಗೆ ಕಿತ್ತೂರು ರಾಣಿ ಚೆನ್ನಮ್ಮಂದೇ ನಾವು ಹೇಳೋದೇ ಬೇಕಾಗಿಲ್ಲ. ಡಾಲ್ಹೌಸಿಯರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿದಾಗ ಒಂದು ದತ್ತು ಮಗನ ತಗೊಂಡು ಹೋರಾಟ ಮಾಡ್ತೈತೆ. ಈ ಥರ ಎಲ್ಲ ಉದಾಹರಣೆಗಳು ನಮಗಿದೆ. ಆ ಎಲ್ಲ ಉದಾಹರಣೆಗಳಲ್ಲಿ ಮುಂದೆಲೆ ಬರೋದು ಅಂದರೆ ನಮಗೆ ಅಕ್ಕಮ್ಮನೇ. ಏನು ಅಕ್ಕ ಮಹಾದೇವಿ ಉಡುತಡೆಯಿಂದ, ಎಷ್ಟು ದೂರ ಇದೆ ಬನವಾಸಿ ಉಡುತಡೆ, ಶಿಕಾರಿಪುರದ ಕಡೆಯಿಂದ ಬೆತ್ತಲೆಯಾಗಿ ನಡ್ಕೊಂಡು ಬಂದು ಅಲ್ಲಿ ಕಲ್ಯಾಣಕ್ಕೆ ಹೋಗಿ, ಕಲ್ಯಾಣದಲ್ಲಿ ಅನುಭವ ಮಂಟಪಕ್ಕೆ ಹೋಗಿ, ಅಲ್ಲಮರ ಮತ್ತು ಅಲ್ಲಮ ಮಂಟಪದಲ್ಲಿ ಇರ್ತಕ್ಕಂಥ ಎಲ್ಲರಿಂದನೂ ಪ್ರಶ್ನೆಗೊಳಗಾಗಿ ಅಲ್ಲಿನೂ ಹೋರಾಟ ಮಾಡ್ತಾಳೆ ಆಕೆ. ಅದು ಹಂಗೆ ಸುಮ್ಮನೆ ಯಾರು ಬಿಡೋದಿಲ್ಲ. ಅವಾಗೂ ಪುರುಷ ಪ್ರಧಾನ ಸಮಾಜ, ಈಗಲೂ ಪುರುಷ ಪ್ರಧಾನವಾಗಿರ್ತಕ್ಕಂಥ ಸಮಾಜ. ನಾವು ಅದನ್ನೆಲ್ಲ ಎದುರಿಸ್ಬೇಕು. ಅಲ್ಲಿಂದ ಆಮೇಲೆ ಅವಳು ಮಲ್ಲಿಕಾರ್ಜುನ್ಗೆ ಹೋಗಬೇಕು ಅಂತೇಳಿ ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ಅವಳು ಲೀನ ಆಗ್ತಾಳೆ. ಅದ್ರ ಜೊತೆ ಜೊತೆಗೆ ಅಲ್ಲಿ ಆ ವಚನಕಾರರಲ್ಲಿ ತುಂಬ ಸಮಾನತೆ ಇತ್ತು. ಹಂಗಾಗಿ ಇದು ನಾವು ಭಾಳ ಇಷ್ಟಪಡೋದೇನೆಂದರೆ ವಚನಕಾರ್ತಿಯರು ಬೇರೆ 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 ಸೂಳೆ ಲಕ್ಕವ್ವ, ಸೂಳೆ ಸಂಕವ್ವ ಅಂತೇಳಿ. ಆ ಸೂಳೆ ಸಂಕವ್ವ ತನ್ನ ಕಾಯಕದ ಜೊತೆಗೆ ಅದನ್ನ, ಆದರೆ ಬಸವಣ್ಣ ಆ ಕೆಲಸ ಆ ಕಾಯಕಕ್ಕೂ ಬೆಲೆ ಕೊಡ್ತಕ್ಕಂಥದ್ದು.
ಹಾಗೆ ಆಯ್ದಕ್ಕಿ ಮಾರಪ್ಪ ಹೆಂಡತಿ ಲಕ್ಕಮ್ಮ ಆಕಿ ನಮಗೆಲ್ಲರಿಗೂ ಮಾದರಿ ಆಗಬೇಕು. ಅವತ್ತಿನ ದಿನ ನಿನಗೆ ಏನು ಊಟಕ್ಕೆ ಬೇಕೋ ಅಷ್ಟನ್ನು ಮಾತ್ರ ಅಕ್ಕಿ ತರಬೇಕು, ನೀನು ಜಾಸ್ತಿ ತಂದಿದೀಯಾ ವಾಪಸ್ ಎಲ್ಲಿಂದ ತಂದೆ ವಾಪಸ್ ಕೊಡು ಅಂತ. ಈಗ ಯಾರಾದಾರ ಅಧಿಕಾರಿಗಳು ಹೇಳ್ತಾರೋ, ನನಗೆ ಮನೆ ಕಟ್ಸ್ಕೊಡು, ಕಾರ್ ಮಾಡು, ನಮ್ಮ ಹತ್ರ ಸಣ್ಣ ಕಾರ್ ಐತಿ, ಪಕ್ಕದ ಮನೆ ದೊಡ್ಡ ಕಾರ್ ಐತಿ, ದೊಡ್ಡದು ಮಾಡು, ಅವ್ರಿಗೆ ಇನ್ನೂ ಸ್ವಲ್ಪ ಭ್ರಷ್ಟಾಚಾರಿಗಳಾಗಕ್ಕೆ ನಾವು ಪ್ರೋತ್ಸಾಹ ಕೊಡ್ತೀವಿ. ಅಂಥ ವ್ಯಕ್ತಿಗಳು ನಮಗೆ ಆದರ್ಶ ಆಗಬೇಕಾಗ್ತದೆ. ಹೀಗೆ ಬೇರೆ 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 ಆ ಕಾಯಕದ ಒಂದು ಅದೇ ಒಂದು ಪಾಠನೇ ಮಾಡ್ಕೊತ ಹೋಗ್ಬೋದು, ಮಾತಾಡ್ಕೊತ ಹೋಗ್ಬೋದು. ಯಾಕಂದರೆ ಬಸವಣ್ಣನ ಕಾಲದಲ್ಲಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆ ಬಗ್ಗೆನೇ ನಾವೆಲ್ಲ ಮಾತಾಡ್ಬೋದು. ಯಾಕಂದರೆ ನಾವು ಇಲ್ಲಿ ಸೇರಿದಾಗ ನಮ್ಮದ್ರ ಜೊತೆಗೆ ಹೊರಗಿಂದನೂ ವಿಷಯಗಳನ್ನ ಕೂಡ ತಿಳ್ಕೊಂತ ಹೋಗ್ಬೇಕು ಮತ್ತು ಅದನ್ನು ಬೇರೆಯವ್ರಿಗೆ ನಾವು ಹಂಚ್ತಾ ಹೋಗ್ಬೇಕು. ಹೆಣ್ಮಕ್ಳು ಬೇರೆಯವ್ರಿಗೆ ಆದರ್ಶ ಆಗಬೇಕು. ಹೇಗಂದರೆ ನಮಗೇನಂತಾರೆ ಅಂದರೆ ಹೆಣ್ಮಕ್ಳು ಎರಡು ಜಡೆ ಒಂದು ಕಡೆ ಸೇರೋಕ್ಕಾಗೋದಿಲ್ಲ ಅನ್ನೋದು, ಇಲ್ಲ ಬರೇ ಒಡವೆ ವಸ್ತ್ರ ಅಲಂಕಾರಕ್ಕೆ ಮಾತ್ರ ಪ್ರಾಮುಖ್ಯತೆ ಕೊಡ್ತಾರೆ ಅನ್ನೋದು, ಇವೆಲ್ಲ ಒಂದು ಅಲ್ಲದೆ ನಮಗೆ ಸೈದ್ಧಾಂತಿಕವಾಗಿಯೂ ನಾವು ಚರ್ಚೆ ಮಾಡ್ಬೋದು ಅಂತೇಳಿ ಒಂದು ಇದು ಬರಬೇಕು. ನಾವಿಲ್ಲಿ ಟ್ರೈನಿಂಗ್ ಅನ್ನೋದೇನೆಂದರೆ ನಿಮಗೊಂದು ಎಕನಾಮಿಕಲಿ ನೀವು ಸ್ಟ್ರಾಂಗ್ ಆಗೋಕ್ಕೆ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತೀವಿ, ಜೊತೆಗೆ ಈ ರೀತಿಯ ಕಾರ್ಯಕ್ರಮಗಳಿದ್ದಾಗ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನೀವು ಮನೆಗೆ ಹೋದಾಗ ಏನು ಮಾಡಿದ್ರಿ ಅಂದರೆ ಇಂಥವೆಲ್ಲ ಆಯಿತು ಅಂತ, ಪಕ್ಕದ ಮನೆಯವ್ರು ಯಾರು ನಮ್ಮ ಜೊತೆಗೆ ಬಂದಿಲ್ಲ ಅಂದರೆ ನೀವು ಅವಾಗ ಅಕ್ಕಮಹಾದೇವಿ ಬಗ್ಗೆನೋ ಅಥವಾ ಮಾರಪ್ಪನ ಬಗ್ಗೆನೋ ಇನ್ನೊಬ್ರ ಬಗ್ಗೆ ಎಲ್ಲ ಲಕ್ಕವ್ವನ ಬಗ್ಗೆನೋ ಇನ್ನೂ ಭಾಳ ಜನದ ಬಗ್ಗೆ ನೀವು ಹೇಳ್ತಾ ಹೋದರೆ ಆಮೇಲೆ ನಾನು.